ಬಿದ್ದವರನ್ನ ಉದ್ಧರಿಸಲು ಆಗಮಿಸಿದಂಥ ಮಹಾತ್ಮ ಅಂದ್ರೆ ಬಸವಣ್ಣ. ಅಂತ ಬಸವಣ್ಣನ ಮಹಾಚರಿತ್ರೆಯನ್ನು ಕೇಳುವಂಥ ಸುಯೋಗ ತಮ್ಮೆಲ್ಲರಿಗೂ ಪ್ರಾಪ್ತ ಆಗ್ಯದ. ಬದುಕಿನಲ್ಲಿ ಮತ್ತೆ ಯಾವಾಗ ಬಸವ ಪುರಾಣ ನಡೀತದೋ ಗೊತ್ತಿಲ್ಲ. ಬಸವ ಪುರಾಣವನ್ನು ಕೇಳುವುದಕ್ಕಾಗಿ ಎಲ್ಲಿ ಬಸವ ಪುರಾಣ ನಡೀತದ ಅಲ್ಲಿ ನಮ್ಮ ಹಿರಿಯರೆಲ್ಲ ಆ ಕಾಲದಲ್ಲಿ ಚಕ್ಲಿ ಕಟ್ಟಿಕೊಂಡು ಹೋಗಿ ಎಷ್ಟು ದಿನಗಳ ಕಾಲ ಬಸವ ಪುರಾಣ ನಡೀತಿತ್ತು ಅದ ಊರೊಳಗ ಉಳಿದು ಬಸವಣ್ಣನ ಚರಿತ್ರೆಯನ್ನು ಕೇಳಿ ಬರ್ತಿದ್ರು. ಬಸವ ಪುರಾಣ ಅಂದ್ರೆ ಅಂಥದ್ದೊಂದು ಭಕ್ತಿ ಸಂಪ್ರದಾಯವನ್ನ ನಾಡಿನಲ್ಲಿ ಬಿತ್ತುವಂಥ ಬಹಳ ಅಪರೂಪದ ಪುರಾಣ. ಮತ್ತು ನಿಮ್ಗೆ ಲಕ್ಷ್ಯದಲ್ಲಿರಲಿ, ಬಹಳಷ್ಟು ಜನ ಪುರಾಣಗಳನ್ನು ಹೇಳ್ತಾರೆ, ಆದರೆ ಬಸವ ಪುರಾಣವನ್ನು ಹೇಳುವುದರಲ್ಲಿ ಇಡೀ ಕನ್ನಡದ ನೆಲದಲ್ಲಿ ಬಹು ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಬ್ಬ ಪ್ರವಚನದ ಯೋಗಿ ಅಂದರೆ ನಮ್ಮ ಬೀಳೂರಿನ ಗುರುಬಸವಪ್ಪಗಳವರು ಅನ್ನುವಂಥದ್ದನ್ನು ನೀವೆಲ್ಲರೂ ನೆನಪಿನಲ್ಲಿಟ್ಟುಕೊಂಡಿರಬೇಕಾಗಿರುವಂಥದ್ದು. ಮುರುಗೇಂದ್ರಪ್ಪಗಳು ಬಹಳ ದೊಡ್ಡ ಪ್ರವಚನದ ಯೋಗಿಗಳವರು. ಮುರುಘೇಂದ್ರ ಅಜ್ಜವರು ಬಸವ ಪುರಾಣವನ್ನು ಹೇಳ್ತಾರೆ ಅಂದ್ರೆ ಅದು ಎಂಥ ಭಕ್ತಿ ಬಸವಣ್ಣನವರ ಬಗ್ಗೆ ಅಂದ್ರೆ, ಅಪ್ಪವರು ದರೂರು ಅನ್ನುವಂಥ ಊರದಲ್ಲಿ ಬಸವ ಪುರಾಣ, ಹಳ್ಯಾಳದಲ್ಲಿ ಬಸವ ಪುರಾಣ, ಆ ಕಾಲದಲ್ಲಿ ಎಲ್ಲೆಲ್ಲಿ ಪಟ್ಟಾಭಿಷೇಕ ಕಾರ್ಯಕ್ರಮಗಳು, ಯಾವುದೇ ಮಠದಲ್ಲಿ ದೊಡ್ಡ ಪ್ರವಚನಗಳು ನಡೀತಿದ್ವು ಅಂದ್ರೆ ಅಲ್ಲೆಲ್ಲ ಅನೇಕ ಸ್ವಾಮಿಗಳ ಪಟ್ಟಾಭಿಷೇಕವನ್ನು ಮಾಡಿದಂಥ ಕೀರ್ತಿ, ಆ ಎಲ್ಲ ಮಠಗಳಲ್ಲಿ ಬಸವ ಪುರಾಣವನ್ನು ನಡೆಸಿದಂಥ ಕೀರ್ತಿ ಅದು ಮುರುಘೇಂದ್ರಪ್ಪಗಳಿಗೆ ಸಲ್ಲುವಂಥದ್ದು. ಅಂಥ ಪ್ರವಚನ ಅದು ಬಸವ ಪುರಾಣದ ಮೂಲಕವಾಗಿ ಹೆಸರು ಮಾಡಿದಂಥವರು. ಅಂಥ ಬಸವ ಪುರಾಣವನ್ನು ತಮ್ಮ ಉಸಿರಿರುವರೆಗೂ ಹೇಳಿದಂಥ ಮಹಾಯೋಗಿಗಳು ನಡೆದಂಥ ಪುಣ್ಯಭೂಮಿ ಈ ಸಂಕದೊಳಗ ಬಸವ ಪುರಾಣ ನಡೆದಾಗ ನನಗನಿಸ್ತದೆ, ಇದಿನ್ನೂ ಎರಡನೇ ದಿವಸ, ಇನ್ನೂ ಮೊಗ್ಗದ ಗಿಡದಿಂದ ಈಗ ಎದ್ದು ಹೊರಗೆ ಬಂದದ ಮೊಗ್ಗದ ಎರಡನೇ ದಿವಸ, ಇನ್ನೂ ಸಣ್ಣ ಮೊಗ್ಗದ. ಇನ್ನು ಮೂರ್ನಾಲ್ಕು ದಿವಸದೊಳಗ ಬಸವಣ್ಣನೆಂಬ ಈ ಮೊಗ್ಗು ಅರಳಿ ನಿಂತು ಅಂದ್ರೆ ಇಡೀ ಸಂಕದ ತುಂಬ ಬಸವ ಪುರಾಣದ ಅದ್ಭುತವಾದ ಸೌಗಂಧ ಅದು ಪಸರಿಸ್ತದೆ ಅನ್ನೋದನ್ನ ನೀವು ನೆನಪಿನಿಟ್ಟುಕೊಂಡಿರಬೇಕು. ಆ ಮೊಗ್ಗನ್ನ ಅರಳಿಸುವುದಕ್ಕಾಗಿ, ಬಸವ ಪುರಾಣದ ಸೌಗಂಧವನ್ನ ಈ ನಾಡ ತುಂಬುವುದಕ್ಕಾಗಿ ಆಗಮಿಸಿದಂಥ ಅವರೂ ಪ್ರವಚನದ ಯೋಗಿಗಳೇ. ಅವ್ರನ್ನ ನಾವು ಒಪ್ಪಿಸ್ಬೇಕು ಅಂದ್ರೆ ಬಹಳ ಬಹಳ ಪರಿಶ್ರಮದಿಂದ. ಕಾರಣ ಏನು ಅಂದ್ರೆ, ಅವ್ರದ್ದು ಮಠದ ಜಾತ್ರೆ ಅದ. ಅಷ್ಟೇ ಅಲ್ಲ, ಅವರು ಅದ್ಭುತವಾಗಿರುವಂತ ಮಠದ ನಿರ್ಮಾಣದ ಕಾರ್ಯ ನಡೆದದ. ಬಂದಂತ ಭಿನ್ನ ಹಾಕಕ್ ಹೋದಾಗ ನೀವೆಲ್ಲ ನೋಡಿರ್ಬೇಕು, ಎಷ್ಟು ಅದ್ಭುತವಾಗಿರುವಂತ ಮಠ ಕಟ್ಟ್ಯಾರಂದ್ರೆ, ಮಠ ಕಟ್ಟುವುದು ಮಾತ್ರವಲ್ಲ, ಆ ಮಠಕ್ಕೆ ಹೋದ ಬಳಿಕ ನಲವತ್ತು ಎಕರೆ ವಿಶಾಲವಾಗಿರುವಂತಹ ಪ್ರಾಂಗಣದೊಳಗ, ಬಯಲಿನೊಳಗ ಇಂಟರ್ನ್ಯಾಷನಲ್ ಸ್ಕೂಲನ್ನು ಕಟ್ಟುವ ಮೂಲಕವಾಗಿ, ಪ್ರವಚನದ ಮೂಲಕವಾಗಿಯೇ ಅದ್ಭುತವಾದ ಕ್ರಾಂತಿಯನ್ನು ಮಾಡಬಹುದು ಅನ್ನೋದಕ್ಕೆ ಮಣಕವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅದ್ಭುತವಾದ ಉದಾಹರಣೆಯಾಗಿದ್ದಾರೆ. ಮಾತಿನಲ್ಲೂ ಮುಂದದಾರ, ಕೆಲಸದಲ್ಲೂ ಮುಂದದಾರ. ಅಂತ ಒಬ್ಬ ಯೋಗಿಗಳು ಪ್ರವಚನಕ್ಕೆ ಬಂದಾರ, ಅದೂ ಬಸವ ಪುರಾಣ ಹೇಳಕತ್ತಾರ. ನಮ್ಮ ಗುರುಗಳು ನಾಡಿನ ತುಂಬ ಹೇಳಿದಂತ ಬಸವಣ್ಣನ ಚರಿತ್ರೆಯನ್ನ ಅವ್ರೂರೊಳಗೆ ಬಂದು ಹೇಳಕತ್ತಾರ ಅಂತಂದಾಗ ಅದನ್ನ ಕೇಳುವಂಥ ಭಾಗ್ಯ ನಿಮ್ಮದಾಗಿರ್ತದೆ, ಯಾರು ಅದನ್ನ ಕಳ್ಕೋಬಾರ್ದು. ಅಂತಹ ಬಸವ ಪುರಾಣ ಪವಿತ್ರವಾದ ಪುರಾಣ. ಸರಿಯಾದ ಸಮಯಕ್ಕೆ ನೀವು ಬಂದ್ರಿ ಅಂದ್ರೆ ನಮ್ಮ ಮನಸ್ಸನ್ನು ಶುದ್ಧಿಗೊಳಿಸ್ತದೆ. ಆಧುನಿಕ ಕಾಲದಲ್ಲಿ ನಮ್ಮೆಲ್ಲ ಮಕ್ಕಳಿಗೆ ಇರುವಂತ ಬಹಳ ದೊಡ್ಡ ರೋಗ ಯಾವುದು ಅಂದ್ರೆ ಏಕಾಗ್ರವಾಗಿ ಇಲ್ಲದೆ ಇರುವಂತಹ ಮನಸ್ಸು. ಎಲ್ಲರ ಮನಸ್ಸು ಚಂಚಲ. ಎಷ್ಟು ಚಂಚಲದ ಅಂತಂದ್ರೆ ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನೀಡಂಗಿಲ್ಲ, ಓದ್ಬೇಕನ್ಸಂಗಿಲ್ಲ, ಬರಿಬೇಕು ಅನ್ಸಂಗಿಲ್ಲ, ಏನೇನು ಕೆಲಸ ಮಾಡ್ಲಿಕ್ಕೆ ಮನಸ್ಸು ಆಗ್ಲಾರ್ದಂಗ ಮನುಷ್ಯನನ್ನ ಆಳ್ತಾ ಇರುವಂಥದ್ದು ಯಾವುದು ಅಂದ್ರೆ ಚಂಚಲವಾದಂಥ ಮನಸ್ಸು. ಅಂತ ಚಂಚಲವಾದಂಥ ಮನಸ್ಸನ್ನ ನಿಶ್ಚಲಗೊಳಿಸುವಂಥ ಒಂದು ಅದ್ಭುತವಾದಂಥ ಯೋಗ ಅಂತಿದ್ರೆ ಅದು ಪ್ರವಚನದ ಯೋಗ. ಇಲ್ಲಿ ಬಂದು ನೀವು ಕೂತ್ಕೊಂಡು ಮಾಡಬೇಕಾಗಿರುವಂಥದ್ದು ಒಂದೇ ಶಪಥ. ಏನು ಅಂದ್ರೆ, ಅಪ್ಪವ್ರು ಎಷ್ಟು ದೊಡ್ಡ ಮಾತು ಹೇಳಿದ್ರು, ಗುಡ್ಡದೊಳಗೆ ಹೋಗಿ ಕೂತ್ಕೊಂಡು ತಪಸ್ಸು ಮಾಡಬೇಕು ಅಂತ ನೀವು ಹೋದ್ರ ಸುತ್ತಮುತ್ತಲು ಮಾತಾಡ್ಬೇಕಂದ್ರೆ ಯಾರು ಇರುವುದಿಲ್ಲ. ಮಾತಾಡಕ್ಕೆ ಯಾರು ಇಲ್ಲದ ಜಾಗದೊಳಗೆ ಕೂತ್ಕೊಂಡು ನೀವು ತಪಸ್ಸು ಮಾಡೋದಕ್ಕಿಂತಲೂ ಸಾವಿರ ಸಾವಿರ ಜನರ ಮಧ್ಯದಲ್ಲಿ ಮೌನವಾಗಿ ಕುಳಿತುಕೊಂಡು ತಪಸ್ಸನ್ನು ಮಾಡ್ತೀನಿ ಅಂತ ನೀವು ಮನೆಯಿಂದ ಬಂದು ಮೌನವಾಗಿ ಕುಳಿತುಕೊಂಡು ಬಸವಣ್ಣನ ದಿವ್ಯ ಚರಿತ್ರೆಯನ್ನು ನೀವು ಕೇಳಿಬಿಟ್ರಿ ಅಂದ್ರೆ ಇಲ್ಲಿಂದ ಇಪ್ಪತ್ತೊಂದು ದಿವಸಗಳಲ್ಲಿ ಇಡೀ ಸಂಕದಲ್ಲಿ ಮನೆ ಮನೆಗೊಬ್ಬ ತಪಸ್ವಿ ಸಿಗುವಂಥ, ಮನೆ ಮನೆಯಲ್ಲಿ ಒಬ್ಬ ಶಾಂತ ಸ್ವಭಾವದ ವ್ಯಕ್ತಿ ಸಿಗುವಂಥ, ಮನೆಯೊಳಗಿರುವಂಥ ಎಲ್ಲ ದುಃಖ ದುಮ್ಮಾನಗಳು ದೂರಾಗಿ ಮನೆಯ ಮನಸ್ಸುಗಳು ಶಾಂತಗೊಳಿಸುವಂಥ ಅದ್ಭುತವಾದಂಥ ಯೋಗ ಅದು ಯಾರೊಳಗದಂದ್ರೆ ಈ ಪ್ರವಚನ ಯೋಗದೊಳಗದ ಬರುವಂಥ ಜನರ ಮನಸ್ಸು ಅದು ಬದಲಾಗ್ತದೆ. ನೆನಪಿರ್ಲಿ, ನಮ್ಮ ಮನಸ್ಸನ್ನ ಪರಮಾತ್ಮನಿಗೆ ನಾವು ಅರ್ಪಿಸಬೇಕು. ಕೋಟಿ ರೂಪಾಯಿ ಕೊಟ್ಟರು ಪರಮಾತ್ಮ ಒಲೆಯಂಗಿಲ್ಲ, ನಿಮ್ಮ ಹತ್ರಕ್ಕೆ ಏನೇನು ಆಸ್ತಿ ಐತಿ ಎಲ್ಲಾ ತಂದು ಅವನ ಪಾದದೊಳಗೆ ಇಡ್ತೀನಿ ಅಂದ್ರೂ ಪರಮಾತ್ಮ ಒಲಿಯುವುದಿಲ್ಲ. ಯಾಕೆ ಒಲಿಯುವುದಿಲ್ಲ ಅಂದ್ರ ರೊಕ್ಕ ಅವ ಕೊಟ್ಟಿದ್ದು, ಬಂಗಾರ ಅವ ಕೊಟ್ಟಿದ್ದು, ಬೆಳ್ಳಿ ಅವ ಕೊಟ್ಟಿದ್ದು, ಭೂಮಿ ಇದು ಎಲ್ಲವೂ ಪರಮಾತ್ಮನದ್ದೇ ಆದ ಕಾರಣದಿಂದ ಭೌತಿಕವಾದ ಯಾವ ಸಂಪತ್ತಿಗೂ ಪರಮಾತ್ಮನ ಒಲುಮೆಯಾಗುವುದಿಲ್ಲ. ನಮ್ಮ ಮನಸ್ಸು ಅನ್ನುವಂಥ ಅದ್ಭುತವಾದಂಥ ಮನಸ್ಸನ್ನು ಪರಮಾತ್ಮನಿಗೆ ಕೊಟ್ಟಿವಿ ಅಂದ್ರೆ ಅದಕ್ಕೆ ಮಾತ್ರ ಪರಮಾತ್ಮ ಒಲಿಯುವ ಕಾರಣದಿಂದಾಗಿ ಆ ಮನಸ್ಸನ್ನ ಪರಮಾತ್ಮನಿಗೆ ಸಮರ್ಪಿಸುವಂತ ಒಂದು ಯೋಗ ಅಂದ್ರೆ ಅದು ಈ ಪ್ರವಚನ. ಆ ಮನಸ್ಸು ಆ ಮನ ಅನ್ನುವಂಥ ಶಬ್ದನ ಹೇಳುತ್ತದೆ. ಆ ಮನದ ಹತ್ರಕ್ಕ ಒಂದು ಗ ಅನ್ನುವಂಥ ಅಕ್ಷರ ಬರೆದ್ವಿ ಅಂದ್ರೆ, ಮನದ ಮುಂದೆ ಗ ಬರೆದ್ವಿ ಅಂದ್ರೆ ಅದು ಏನಾಕೈತಿ? ಮನದ ಮುಂದೆ ಗ ಬರೆದ್ರೆ ಏನಾಗ್ತೈತ್ರಿ? ಗಮನ. ಗ ಬರೆದ ಮುಂದೆ ಮನ ಬರೆದ್ರೆ ಗಮನ. ಮನಸ್ಸಿನ ಲಕ್ಷಣ ಏನು ಅಂದ್ರೆ ಯಾವಾಗಲೂ ಗಮಿಸುವಂತದ್ದು, ಒಂದ್ ಕಡೆಗೆ ನಿಲ್ಲಂಗಿಲ್ಲ. ಎಷ್ಟು ಕೆಟ್ಟ ಇರ್ತೈತಿ ಮನಸ್ಸು ಅಂದ್ರ, ನೀವ್ ಈಗೆಲ್ಲ ಇಲ್ಲಿ ಕೂತ್ಕೊಂಡಿರಿ, ಸೊಮ್ಮ ಮಣಕ್ವಾಡದ ಅಜ್ಜವ್ರು ಹೇಳ್ಯಾರ, ನಡು ಎದ್ದು ಹೋದ್ರಿ ಇನ್ನೇನು ಅಂದ್ಗಿಂದಾರು ಅನ್ನೋ ಬಯಕ್ ನೀವೆಲ್ಲ ಕೂತ್ಕೊಂಡಿರಿ. ನಿಮ್ಮ ಶರೀರ ಕುಂತದ, ನಿಮ್ಮ ಮನಸ್ಸು ಎಲ್ಲದ ಈಗ? ಎಲ್ಲರ ಮನಸ್ಸು ಪ್ರಸಾದ ಕಡಿಗರ ಇರ್ತದ, ಇಲ್ಲಾಂದ್ರ ಮನಿ ಕಡಿಗರ ಇರ್ತದ. ಇನ್ನು ಕೆಲವು ಮಂದಿ ಅದು ಎಷ್ಟು ಕೋಡಿ ಮನಸ್ಸು ಅಂದ್ರ ಊರೆಲ್ಲ ಸುತ್ತಾಡಿಸಿಕೊಂಡು ಬಂದು ನಿಮ್ಮನ್ನ ಇಲ್ಲಿ ಕುಂದರಿಸಿ ತಾನು ಮನಿಗೆರ ಹೊಕ್ಕದ, ದಿಲ್ಲಿಗೆರ ಹೊಕ್ಕದ, ಅಮೆರಿಕಕರ ಹೊಕ್ಕದ, ಇಲ್ಲಾಂದ್ರೆ ಮನ್ಯಾಗ ಏನು ನೀವು ಬರುವಾಗ ಟ್ರಿಜರಿ ಚಾವಿ ಹಾಕ್ಲಾರ್ದ ಮರ್ತು ಬಂದಿದ್ರಿ ಅಂದ್ರೆ ಕುಂತೀರಿ ಇಲ್ಲೇ, ಮನಸ್ಸೆಲ್ಲ ಟ್ರಿಜರಿ ಸುತ್ತನ ಸುತ್ತ ಹಾಕ್ತಿರ್ತದ. ನಮ್ಮನ್ನ ಇಲ್ಲಿ ಕುಂದ್ರಿಸಿ ಎಲ್ಲಾ ಕಡೆಗೆ ಅಡ್ಡಾಡಕ್ ಹೊಕ್ಕೈತೆ ಅನ್ನೋ ಕಾರಣಕ್ಕನ ಅದಕ್ಕ ಗಮನ ಅಂತಾರೆ. ಎಲ್ಲ ಕಡೆಗೂ ತಿರುಗಾಡ್ತದ. ಹಂಗೂ ಹಿಂಗೂ ತಿರುಗಾಡುವಂತ ಮನಸ್ಸಿನ ಮುಂದ ಮತ್ತೊಂದು ಅಕ್ಷರ ಸೇರಿಸ್ರಿ. ಯಾವುದು? ಶ ಅನ್ನುವಂಥ ಅಕ್ಷರ ಸೇರಿಸ್ರಿ. ಮನಕ್ಕ ಶ ಸೇರಿಸಿದ್ರೆ ಏನಾಕದ? ಶಮನ. ಮನಸ್ಸಿನೊಳಗೆ ಬೇಕಾದಂತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯಗಳು ತುಂಬಿಕೊಂಡಿರ್ಲಿ, ಆ ಎಲ್ಲ ದುಷ್ಟ ದುರ್ಗುಣಗಳೇನು ಒಳಗೆ ತುಂಬಿಕೊಂಡಾವ ಅವುಗಳನ್ನೆಲ್ಲ ಶಮನ ಮಾಡಬೇಕು ಅಂತಂದ್ರೆ ನಿಮ್ಮ ಮನಸ್ಸನ್ನ ಗುರುಗಳ ಪಾದದಲ್ಲಿ ಅದನ್ನ ಅರ್ಪಣೆ ಮಾಡಬೇಕು. ಗಮನವಾಗುವಂತಹ ಮನಸ್ಸನ್ನ ಶಮನ ಮಾಡಿಕೊಂಡು ಒಂದು ತಿಂಗಳದೊಳಗ ಮಹೇಶ್ವರ ದೇವರ ಪಟ್ಟಾಭಿಷೇಕ ಮುಗಿಯುವುದರೊಳಗಾಗಿನೇ ಬೇಕಾದಲ್ಲಿ ಗಮಿಸುವಂತಹ ಮನಸ್ಸನ್ನ, ಅರಿಷಡ್ವರ್ಗಗಳಿಂದ ದಮಿತವಾಗಿರುವಂತಹ ಮನಸ್ಸನ್ನ ಸುಮನವನ್ನಾಗಿ ಮಾಡುವಂತ ದಿವ್ಯ ಶಕ್ತಿ ಅದು ಪ್ರವಚನದಲ್ಲಿ ತುಂಬಿಕೊಂಡಿದೆ ಅನ್ನುವುದನ್ನ ನೀವ್ಯಾರು ಮರೆಯುವಂತಿಲ್ಲ. ಅಂತಹ ಪ್ರವಚನ, ಶುದ್ಧವಾದ ಮನಸ್ಸನ್ನ ನೀವು ಮಾಡಿಕೊಳ್ಳಬೇಕಾಗಿತ್ತು ಅಂದ್ರೆ ಪ್ರವಚನದಲ್ಲಿ ಎಲ್ಲರೂ ಭಾಗಿಗಳಾಗಬೇಕು. ಅದರಲ್ಲಿನೇ ಮಹೇಶ್ವರ ದೇವರದು ಬಹಳ ದೊಡ್ಡ ಸ್ವಭಾವ ಏನು ಅಂದರೆ ಸಾತ್ವಿಕವಾಗಿರುವಂಥ ಸ್ವಭಾವ, ಯಾರ ಮನಸ್ಸಿಗೂ ನೋವು ಮಾಡದೇ ಇರುವಂಥ ಅದ್ಭುತ ಸ್ವಭಾವದ ಸ್ವಾಮಿಗಳವರು. ಸುಮಾರು ಹತ್ತು ವರ್ಷಗಳಿಂದ ನಾನು ಅವರನ್ನು ನೋಡ್ತಾ ಇದ್ದೀನಿ. ಒಂದು ಮಾತನ್ನ ಹೆಚ್ಚಿಗೆ ಮಾತಾಡಿದವರಲ್ಲ, ಒಂದು ಮಾತು ಕಡಿಮೆ ಮಾತಾಡ್ತಾರೆ ಹೊರತು ಹೆಚ್ಚು ಮಾತಾಡಿ ಯಾರ ಮನಸ್ಸಿಗೂ ನೋವು ಮಾಡಬೇಕು ಅನ್ನುವಂಥ ಸ್ವಾಮಿಗಳಲ್ಲ. ಅಂಥ ಒಬ್ಬ ಯುವಕರು, ಅಷ್ಟೇ ಅಲ್ಲದೆ ವಿದ್ಯಾವಂತ ಸ್ವಾಮಿಗಳವರು, ಯಾರ ಮನಸ್ಸಿಗೂ ನೋವಾಗದಂತೆ ನಡೆದುಕೊಳ್ಳುವಂಥ ಅಪರೂಪದ ವಿಶ್ವ ಪ್ರೇಮವನ್ನುಳ್ಳಂಥ ಒಬ್ಬ ಮಹಾಸ್ವಾಮಿಗಳು ಸಂಕಕ್ಕೆ ಪ್ರಾಪ್ತವಾದದ್ದು ಬಹಳ ವಿಶೇಷವಾಗಿರುವಂಥದ್ದು. ಅದಕ್ಕೆ ನಮ್ಮ ಮಣಕವಾಡದ ಅಜ್ಜವರು ಹೇಳಿದಂಗೆ ಹದಿನೇಳು ಹದಿನೆಂಟು ದಿವಸಗಳಲ್ಲಿ ಇಡೀ ಕರ್ನಾಟಕ, ಮಹಾರಾಷ್ಟ್ರದ ಈ ಗಡಿ ಭಾಗದ ಎಲ್ಲ ಸ್ವಾಮಿಗಳು, ಅದರಲ್ಲಿನೇ ವಿಶೇಷವಾಗಿ ಮಠಾಧಿಪತಿಗಳು ಬಹಳಷ್ಟು ಲಕ್ಷ್ಯ ಕೊಟ್ಟು ಸಂಕದೊಳಗೆ ಹೆಂಗೆ ನಡೀತದೆ ಪ್ರವಚನ, ಪ್ರವಚನಕ್ಕೆ ಬರುವಂಥ ಭಕ್ತರು ಎಷ್ಟು ದೊಡ್ಡವರಿದಾರ, ನಿತ್ಯ ಹೆಂಗೆ ದಾಸೋಹ ನಡೀತದೆ, ಹೆಂಗ ಅವರು ಅತಿಥಿ ಸತ್ಕಾರವನ್ನು ಮಾಡ್ತಾರೆ.